ಈ ಒಂದು ವೈರಸ್ನ ಬಗ್ಗೆ ಮತ್ತು ಇದರ ಬಗ್ಗೆ ಒಂದಷ್ಟು ಗುಣಲಕ್ಷಣಗಳ ಬಗ್ಗೆ ಮತ್ತು ಈ ಜನರು ಯಾವ ರೀತಿ ಜಾಗೃತವಾಗಿರಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಹೇಳೋದಾದರೆ ಏನು ಹೇಳ್ತೀರಿ?
ಎಚ್ಎಂಪಿವಿ ವೈರಸ್ ಅಂದರೆ ಹ್ಯೂಮನ್ ಮೆಟಾನ್ಯೂಮೋ ವೈರಸ್. ಇದು ಹೊಸದಾಗಿ ಏನು ಬಂದಿಲ್ಲ, 2001ರಿಂದನೇ ಹರಡ್ತಾ ಇದೆ. ಇದರ ಮುಖ್ಯ ಲಕ್ಷಣ ಏನಪ್ಪ ಅಂದ್ರೆ ಕೆಮ್ಮು, ಮೂಗು ಸೋರುವಿಕೆ, ಗಂಟಲು ನೋವು, ಜ್ವರ, ಉಬ್ಬಸ. ಮುಖ್ಯವಾಗಿ ಇದು ಚಿಕ್ಕ ಮಕ್ಕಳಿಗೆ ಮತ್ತು ವಯಸ್ಸಾದವರಿಗೆ ಜಾಸ್ತಿ ಅಫೆಕ್ಟ್ ಆಗ್ತದೆ. ಇದು ಹೆಂಗೆ ಹರಡ್ತದಪ್ಪ ಅಂದ್ರೆ ಒಬ್ಬರಿಂದೊಬ್ಬರಿಗೆ ಕೆಮ್ಮಿದಾಗ, ಸೀನಿದಾಗ ಹರಡ್ತದೆ. ಇದಕ್ಕೆ ನಿರ್ದಿಷ್ಟವಾದ ಚಿಕಿತ್ಸೆ ಇಲ್ಲ, ಸಿಂಪ್ಟಮೆಟಿಕ್ ಟ್ರೀಟ್ಮೆಂಟ್ ಕೊಡಬೇಕಾಗ್ತದೆ. ಇದು ತಡೆಗಟ್ಟಲಿಕ್ಕೆ ಹೆಂಗಪ್ಪ ಅಂದ್ರೆ ಆಗಾಗ್ಗೆ ಸೋಪಿನಿಂದ ಕೈಯನ್ನು ಸ್ವಚ್ಛವಾಗಿ ತೊಳೆದುಕೊಳ್ಳಬೇಕು. ನಾವು ಪದೇ ಪದೇ ನಾವು ಬಳಸುವಂಥ ವಸ್ತುಗಳನ್ನು ನಾವು ಸ್ವಚ್ಛವಾಗಿ ತೊಳೆಯಬೇಕು. ಇದು ಮುಖ್ಯವಾಗಿ ವೃದ್ಧರಿಗೆ ಮತ್ತು ಮಕ್ಕಳಿಗೆ ಅಫೆಕ್ಟ್ ಆಗೋದ್ರಿಂದ ಅವರು ಜಾಗೃತವಾಗಿರಬೇಕು. ಆಮೇಲೆ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು.
ಅಂದರೆ ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಬೇಕು.
ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳಬೇಕು.
ಅಂದರೆ ದಟ್ಟವಾಗಿ ಸೇರೋದಾಗಲಿ ಮಾಡೋದಾಗಲಿ ಈ ಥರ ಮಾಡಬಾರ್ದು.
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 ಅಂಥ ಸಂದರ್ಭಗಳಲ್ಲಿ ಕಡ್ಡಾಯವಾಗಿ ಮಾಸ್ಕನ್ನು ಧರಿಸಬೇಕು.
ಮಾಸ್ಕ್ ಧರಿಸಲೇಬೇಕು.
ಮಾಸ್ಕ್ ಧರಿಸಲೇಬೇಕು.
ಅಂದರೆ ಜನಸಂದಣಿ ಇರುವಂಥ ಪ್ರದೇಶದೊಳಗೆ ಇವತ್ತು ಮಾಸ್ಕ್ ಕಡ್ಡಾಯ ಅನ್ನುವಂಥದ್ದು ಇವತ್ತು ಸಚಿವ ದಿನೇಶ್ ಗುಂಡೂರಾವ್ ಕೂಡ ಹೇಳಿದ್ದಾರೆ ಈಗಾಗಲೇ ಮಾಧ್ಯಮಕ್ಕೆ.
ಹೌದು, ಸಂದೇಶ ಹೋಗಬೇಕಾಗಿದೆ ಜನರಿಗೆ.
ಹಾಂ, ಮತ್ತೆ ಮುಂದೆ ಮುಂದೆ ಈಗ ಜನರು ಇದ್ರ ಬಗ್ಗೆ ಏನು ಯಾವ ರೀತಿ ಮುನ್ನೆಚ್ಚರಿಕೆ
ಇದರ ಬಗ್ಗೆ ಭಯ ಬೇಡ, ಆದರೆ ಜಾಗ್ರತೆ ಇರಲಿ. ಇದು 3ರಿಂದ 5 ದಿವಸ ಕಾಣಿಸ್ಕೊಳ್ತದೆ. ತಾನಾಗಿ ಬಂದು ತಾನಾಗಿ ಹೋಗುವಂಥ ಜಡ್ಡಿದು ಬೇಡ. ಆದರೆ ಬರ್ದಂಗೆ ಮತ್ತೆ ಜಾಗೃತವಾಗಿರಬೇಕು. ಕಡ್ಡಾಯ ಮಾಸ್ಕ್ ಧರಿಸಬೇಕು, ಸೋಷಿಯಲ್ ಡಿಸ್ಟೆನ್ಸ್, ಸಾಮಾಜಿಕ ಅಂತರವನ್ನು ಕಾಪಾಡಿಕೊಳ್ಳಬೇಕು. ಕೆಮ್ಮುವಾಗ, ಸೀನುವಾಗ ಮೂಗಿಗೆ ಕರವಸ್ತ್ರ ಅಥವಾ ಕರವಸ್ತ್ರವನ್ನು ಹಿಡಿಯಬೇಕು.
ಮಾಸ್ಕ್
ಇಷ್ಟು ಮಾಡಿದ್ರೆ ಇದು ಕಂಟ್ರೋಲ್ ಆಗ್ತದೆ. ಎಲ್ಲ ನಮ್ಮ ಆಸ್ಪತ್ರೆಗಳಲ್ಲಿ ಈ ಎಚ್ಎಂಪಿ ವೈರಸ್ಸಿಗೆ, ಎಚ್ಎಂಪಿ ವೈರಸ್ ಚಿಕಿತ್ಸೆಗೆ ಔಷಧಿಗಳು ಲಭ್ಯವಿದ್ದು, ಬೇಗನೆ ಬಂದು ತೋರಿಸಿಕೊಂಡರೆ ಇದು ಬೇಗ ಆರಾಮಾಗುತ್ತದೆ. ಲೇಟ್ ಆದಂಗೆ ಸ್ವಲ್ಪ ಆರಾಮಾಗುವ ಸಂದರ್ಭ ಲೇಟ್ ಆಗೋದ್ರಿಂದ ಅದಕ್ಕೆ ಲಕ್ಷಣಗಳು ಕಂಡು ಬಂದರೆ ಕೂಡಲೇ ಸಮೀಪದ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ಕೊಟ್ಟು ಉಚಿತವಾಗಿ ಚಿಕಿತ್ಸೆಯನ್ನು ಪಡೆಯಬೇಕೆಂದು ನಮ್ಮ ಡಿಎಚ್ ಅವರು ಹೇಳಿದ್ದಾರೆ.